ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಚಿಕನ್ನಿಂದ ಒಂದು ಹೊಸ ಹಾಗೂ ಅದ್ಭುತ ರುಚಿ ಕೊಡುವಂಥ ಹೊಸ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಇದರ ಹೆಸರು ಏನು ಅಂತ ನಾನು ಇವಾಗ ನಿಮ್ಗೆ ಹೇಳಲ್ಲ, ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ಈ ಒಂದು ರೆಸಿಪಿಗೆ ನಾನು 1 kg chicken ನೋಡಿ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ಒಂದು 3 ಸತಿ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಬೇಷನಲ್ಲಿ ಇಟ್ಟಿದ್ದೀನಿ ನಾನು. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ ಮ್ಯಾರಿನೇಟಿಗೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಅರ್ಧ ಕಪ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ ನಾನು. ಚಿಕನ್ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಒಂದು 15 ನಿಮಿಷ ನಾನು ಇದನ್ನು ಇಡ್ತಾಯಿದ್ದೀನಿ. ಅದಕ್ಕೀಗ ಗರಂ ಮಸಾಲ ಒಂದು 2 ಚಮಚ ಹಾಕ್ಕೊಂಡಿದ್ದೀನಿ ನೋಡಿ. ಅರ್ಧ ಕಪ್ಪು ಮೊಸರು, 2 ಚಮಚ ಗರಂ ಮಸಾಲ, 1 ಚಮಚ ಪೆಪ್ಪರ್ ಪೌಡ್ರು, 1 ಚಮಚ ಖಾರದ ಪುಡಿ, 1 ಚಮಚ ಅರಶಿನ ಪುಡಿ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ ಮತ್ತು ಸ್ವಲ್ಪ ಉಪ್ಪು. ಇಲ್ಲಿ ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ. ಉಪ್ಪು ಒಂದು ಅರ್ಧ ಚಮಚ ಹಾಕಿದ್ದೀನಿ ನಾನು. ಇಲ್ಲಿ ಮ್ಯಾರಿನೇಟ್ ಇಡ್ತಾಯಿದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಇಡ್ತಾಯಿದ್ದೀನಿ ನಾನು. ಎಲ್ಲ ಇದಕ್ಕೆ ಬೇರೆ ಏನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಈರುಳ್ಳಿ ಎಲ್ಲ ಹೆಚ್ಕೋಬೇಕಲ್ವ, ಅದೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಪೇಸ್ಟ್ ಕೂಡ ಮಾಡ್ಕೊಳ್ಳೋಕ್ಕಿದೆ ಇದರಲ್ಲಿ. ಹಾಗಾಗಿ ಇದಕ್ಕೆ ತೆಂಗಿನಕಾಯಿ ಯೂಸ್ ಮಾಡ್ತಾಯಿಲ್ಲ ನಾನು, ಹಾಗೆ ಮಾಡ್ತಾಯಿದ್ದೀನಿ. ಇದು ಒಂದು ಹೊಸ ರೆಸಿಪಿ ಹೇಳಿದ್ನಲ್ಲ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವೊಂದು ಸತಿ ಆಗಲಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಹೇಗಿರುತ್ತೆ ಅಂದ್ಬಿಟ್ಟು. ಈಗ ನೋಡಿ, ಒಂದು 15 ನಿಮಿಷ ಇದನ್ನು ಮ್ಯಾರಿನೇಟಿಗೆ ಇಟ್ಬಿಟ್ಟು ನೋಡಿ. ಈಗ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಈಗ ರುಬ್ಕೊಳ್ಳೋಕೆ ಏನು ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ನೋಡಿ ಹಸಿಮೆಣಸಿನ್ಕಾಯಿ ಇಲ್ಲಿ 2 ಮಾತ್ರ ಇದು ನಾನು ಒಗ್ಗರಣೆಗೆ ಹಾಕ್ತೀನಿ. ಒಂದು 6 ಹಸಿಮೆಣಸಿನ್ಕಾಯಿ ರುಬ್ಕೊಳ್ತಾ ಇದ್ದೀನಿ. 4 ಈರುಳ್ಳಿ ಇದು ಅಷ್ಟೇ ಒಗ್ಗರಣೆಗೆ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ 2 ಒಗ್ಗರಣೆಗೆ. ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಪುದೀನ. ನೋಡಿ, ಇದು ಲೆಮನ್ ಲಾಸ್ಟಲ್ಲಿ ಹಾಕ್ತೀನಿ ನಾನು. ಇದನ್ನು ಅರ್ಧ ಹೋಳು ತೊಗೊಂಡಿದ್ದೀನಿ ನಾನು. ಟೊಮೆಟೊ ಒಂದು 3 ಟೊಮೆಟೊ ಇಟ್ಕೊಂಡಿದ್ದೀನಿ ನೋಡಿ. ಈ ಟೊಮೆಟೊ ಕೂಡ ರುಬ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಗರಂ ಮಸಾಲ ನೋಡಿ ಏನೇನು ಹಾಕಬೇಕು. ಗರಂ ಮಸಾಲ ಪೌಡ್ರ್ 2 ಚಮಚ ಹಾಕಿದ್ದೀನಿ. ಒಂದು 4 ಪೀಸ್ ಚಕ್ಕೆ, 2 ಪಲಾವ್ ಎಲೆ, ಒಂದು 3 ಏಲಕ್ಕಿ, ಒಂದು 8 ಲವಂಗ ತೊಗೊಂಡಿದ್ದೀನಿ ನಾನು. ಇದನ್ನು ಸಹ ರುಬ್ಕೊತೀನಿ. ಪಲಾವ್ ಎಲೆ ಬಿಟ್ಟು ಬೇರೆ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಮಿಕ್ಸಿ ಜಾರಿಗೆ ನಾನು ಏನೇನು ಹಾಕ್ಕೊಳ್ತೀನಿ ಅಂತ ನೋಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತಾಗಿರುತ್ತೆ. ನೋಡಿ ಮೆಣಸಿನ್ಕಾಯಿ ನೋಡಿ, ಒಂದು 6 ಮೆಣಸಿನ್ಕಾಯಿ ಅಷ್ಟೇ ನಾನಿಲ್ಲಿ ರುಬ್ಕೊಳಕ್ಕೆ ಹಾಕ್ಕೊತಿದ್ದೀನಿ. 2 ಒಗ್ಗರಣೆಗೆ ಇಟ್ಟಿದ್ದೀನಿ. 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಹಸಿ ಮೆಣಸಿನ್ಕಾಯಿ ನಾನು. ನೋಡಿ, ಒಂದು 8 ಲವಂಗ, 3 ಏಲಕ್ಕಿ, ನೋಡಿ ಚಕ್ಕೆ ಒಂದು 5 ಪೀಸು, ಪಲಾವ್ ಎಲೆ 2 ತೊಗೊಂಡಿದ್ದೀನಿ. ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ ಒಂದು ಒಗ್ಗರಣೆಗೆ ಹಾಕ್ಕೊತೀನಿ ನೋಡಿ. ಅರ್ಧ ಕಟ್ಟು ಪುದೀನ ಸೊಪ್ಪು, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು. ನೋಡಿ, ಇಷ್ಟನ್ನು ನಾನೀಗ ಪೇಸ್ಟ್ ಮಾಡಿಕೊಂಡು ಇದ್ರ ಜೊತೆಗೆ ಈಗ ಇದಾದ ನಂತರ ಟೊಮೆಟೊ ಕೂಡ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ ನಾನು. ಫಸ್ಟ್ ಈಗ ಏನೇನು ಹಾಕಿದ್ದೀನಿ ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಆನಂತರ ಈ 3 ಟೊಮೆಟೊನು ನಾನು ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ದಪ್ಪ ದಪ್ಪ ತರಿ ತರಿ ಅಂತೀವಲ್ಲ ಆ ಥರ ಪುಡಿಯಾಗಿದೆ ಇದಷ್ಟೇ. ಟೊಮೆಟೊ ಹಾಕಿದ ಮೇಲೆ ನೈಸ್ ಪೌಡ್ರ್ ಮಾಡ್ಕೊಳ್ತೀನಿ ನೋಡಿ. ಇವಾಗ ಟೊಮೆಟೊನ 4-4 ಹೋಳು ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಅದೇ ಜಾರಲ್ಲೇ ಹಾಕ್ಕೊತಾ ಇದ್ದೀನಿ ನಾನು.
ನೀವು ಬೇಕಾದ್ರೆ ಇಡೀ ಇಡಿಯಾಗಿ ಬೇಕಾದರೆ ಹಾಕೋಬೋದು, ಬಟ್ ಇದು ಸ್ವಲ್ಪ ಉಂಡೆ ಉಂಡೆ ಥರ ಬರುತ್ತೆ, ನೈಸ್ ಆಗಲ್ಲ ಅಂದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಟೊಮೆಟೊ ಕೂಡ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ರುಬ್ಬಿದ್ದಾಯಿತು ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಪೇಸ್ಟ್ ಇದಿಷ್ಟೇ ನಾನು ಪೇಸ್ಟ್ ಮಾಡ್ಕೊಳ್ತಾ ಇರೋದು. ಇದಕ್ಕೆ ಲಾಸ್ಟ್ ತನಕ ನೋಡಿ, ನೀವು ವೀಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋಕ್ಕಿದೆ, ಇದಕ್ಕೆ ಸಾಮಗ್ರಿಗಳನ್ನ ಹಾಕೋಕ್ಕಿರುತ್ತೆ. ಈಗ ಇದು 2 ಈರುಳ್ಳಿ ಅಲ್ಲ 4 ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಇದು ಹೆಚ್ಚಿಟ್ಕೊಳ್ತಾ ಇದ್ದೀನಿ ನೋಡಿ. ಹೆಚ್ಚಿದ್ದಾಯಿತು. ಈಗ ಬಾಣಲಿ ಇಡ್ತಾ ಇದ್ದೀನಿ ನೋಡಿ. ಈಗ ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇದಕ್ಕೆ ಕಾಯಿ ಹಾಕ್ತಾಯಿಲ್ಲ, ನಿಮಗೆ ಹೇಳಿದ್ದೀನಿ. ಇದೊಂಥರ ಹೊಸ ರೆಸಿಪಿ, ಇದಕ್ಕೆ ಕಾಯಿ ಹಾಕ್ದಲ್ಲೇ ಮಾಡ್ತಾಯಿದ್ದೀನಿ ನಾನು. ಇದರ ಹೆಸರು ನಾನು ಹೇಳಿದ್ದೀನಿ, ಕೊನೆಯಲ್ಲಿ ಹೇಳ್ತೀನಿ ನಿಮಗೆ. ನೋಡಿ, ಈಗ ಪಲಾವ್ ಎಲೆನ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಹಸಿಮೆಣಸಿನ್ಕಾಯಿ 2 ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ 4 ಇಟ್ಟಿದ್ನಲ್ಲ ಅಷ್ಟು ಹೆಚ್ಕೊಂಡಿದ್ದೀನಿ ನೋಡಿ. ಇದು ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ ಈರುಳ್ಳಿನ. ನೋಡಿ, ಫ್ರೈ ಆಗಿದ್ದಾಯಿತು. ಈಗ ಮತ್ತೆ 2 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 1 ಚಮಚ ಮ್ಯಾರಿನೇಟಿಗೆ ಹಾಕಿದ್ನಲ್ಲ ಚಿಕನ್, ಅವಾಗ ಹಾಕಿದ್ದೀನಿ. ಈಗ 2 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಟ್ಟು 3 ಚಮಚ ಹಾಕ್ಕೊಳ್ತಾ ಇದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ರುಬ್ಕೊಂಡಿರೋವಂಥದ್ದು ಏನೆಲ್ಲ ಹಾಕಿದ್ದೀನಿ ಅಂತ ನೀವು ನೋಡಿರ್ತೀರ. ಅದನ್ನು ಕೂಡ ಹಾಕಿ ಒಂದು 30 ಸೆಕೆಂಡ್ಸ್ ನಾನು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ತಿದ್ದೀನಿ ರುಬ್ಬಿರುವಂಥ ಮಸಾಲೆನ. ಒಂದು 10 ನಿಮಿಷದಲ್ಲೇ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ನಿಜವಾಗ್ಲೂ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ, ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿದ್ದಾಯಿತು. ಈಗ ಮ್ಯಾರಿನೇಟಿಗೆ ಇಟ್ಟಿದ್ನಲ್ಲ ಚಿಕನ್ನು, ಏನೆಲ್ಲ ಇದಕ್ಕೂ ಮ್ಯಾರಿನೇಟಿಗೆ ಹಾಕಿದ್ದೀನಿ ಅಂತ ನೀವು ನೋಡಿರ್ತೀರ, ಬಟ್ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇವಾಗ ಒಗ್ಗರಣೆಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇನ್ನು ಕೆಲವೊಂದು ಸಾಮಗ್ರಿಗಳನ್ನ ಇದಕ್ಕೆ ಹಾಕೋಕ್ಕಿದೆ ಫ್ರೆಂಡ್ಸ್. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಂಥ ಒಂದು ಅದ್ಭುತ ರುಚಿ ಕೊಡುವಂಥ ರೆಸಿಪಿನ ನೀವು ಮಿಸ್ ಮಾಡ್ಕೊಳ್ತೀರಾ ಸ್ಕಿಪ್ ಮಾಡಿದ್ರೆ ಖಂಡಿತ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿದಾಯಿತು. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ಮಿನಿಟ್ಸ್ ನಾನು ಬೇಯಿಸ್ತಾ ಇದ್ದೀನಿ. ಅದೇ ಮೀಡಿಯಮ್ ಫ್ಲೇಮಲ್ಲೇ ಇರುತ್ತೆ ಸ್ಟೌವು. ನೋಡಿ, 3 ಮಿನಿಟ್ಸ್ ಆದ ನಂತರ ಈಗ ನೋಡಿ, ಅದು ಕ್ಯಾಪ್ ತೆಗೆದಿದ್ದೀನಿ ನಾನು. ಇವಾಗ ಪ್ಲೇಟ್ ತೆಗೆದಿದ್ದೀನಿ. ತೆಗೆದುಬಿಟ್ಟು ಮತ್ತೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, 3 ಮಿನಿಟ್ಸ್ ಬೇಯಿಸಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಂಡಿದೆ ಇವಾಗ.
ಇದಕ್ಕೆ ಇನ್ನೂ ಕೆಲವೊಂದು ಸಾಮಗ್ರಿಗಳನ್ನ ಹಾಕಬೇಕಿದೆ. ನೋಡಿ, ಉಪ್ಪು ಮೊದಲೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ ಉಪ್ಪುನು. ನೋಡಿ, ಈಗ 2 ಚಮಚ ಅಚ್ಚ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಇದು 1 kg ಚಿಕನ್ಗೆ ಈ 2 ಚಮಚ ಬೇಕೇ ಬೇಕು, ಕಡಿಮೆ ಅಂತೂ ಮಾಡೋಕ್ಕೆ ಹೋಗ್ಬೇಡಿ. ಬೇಕಾದರೆ ಇದಕ್ಕೆ ಮಿಕ್ಸ್ ಸಾಂಬಾರು ಪೌಡ್ರ್ ಬೇಕಾದರೆ 1 ಚಮಚ ಹಾಕೋಬೋದು ನೀವು, ಇನ್ನೂ ರುಚಿ ಚೆನ್ನಾಗಾಗುತ್ತೆ. ನೋಡಿ, ಇದು ಬೇಸನ್ ಮ್ಯಾರಿನೇಟಿಗೆ ಇಟ್ಟಿದ್ನಲ್ಲ ಚಿಕನ್, ಅದ್ರದ್ದು ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ಆ್ಯಕ್ಚುಲಿ ಇದ್ದದ್ದು ಹೆಸರು ಹೇಳಿಲ್ಲ ಫ್ರೆಂಡ್ಸ್ ನಾನು. ಇದನ್ನು ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡಿದ್ರೆ ಇದು ಸಾಂಬಾರಾಗಿರುತ್ತೆ. ಹಾಗೆಯೇ ಚಪಾತಿ ನೋಡಿ, ಇದು ಮಿಕ್ಸ್ ಮಾಡಿಬಿಟ್ಟು ಅಷ್ಟು ನೀರು ಹಾಕಿ ಈಗ ಬೇಯೋಕೆ ಇಟ್ಟಿದ್ದೀನಿ ನೋಡಿ. ಮತ್ತೆ ಒಂದು 3 ಮಿನಿಟ್ಸ್ ನಾನು ಇದನ್ನು ಮುಚ್ಚಿಟ್ಬಿಟ್ಟು ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಒಂದು 3 ಮಿನಿಟ್ಸ್ ಮತ್ತೆ ನಾನು ಇದನ್ನು ಕುದಿಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಗ್ರೇವಿ, ಥಿಕ್ನೆಸ್ ಆಗಿದೆ. ತುಂಬ ಏನು ತಿಕ್ಕಿಲ್ಲ. ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು, ಮುದ್ದೆಗೂ ಊಟ ಮಾಡ್ಬೋದು. ಇದನ್ನು ಮುದ್ದೆಗೆ ಅನ್ನಕ್ಕೆ ಹಾಕ್ಕೊಂಡ್ರೆ ಸಾಂಬಾರು ಥರ ಇರುತ್ತೆ. ಚಪಾತಿ ಜೊತೆ ತಿಂದರೆ ಆ್ಯಕ್ಚುಲಿ ಇದು ಫ್ರೈ ಥರ ಇರುತ್ತೆ. ಹಾಗೆಯೇ ನೋಡಿ, ಲೆಮನ್ ಅರ್ಧ ಹೋಳಿಟ್ಟಿದ್ನಲ್ಲ ಅದನ್ನು ಈಗ ಹಾಕ್ತಾಯಿದ್ದೀನಿ. ಮತ್ತು ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಹೆಚ್ಚಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಪೂರಿ ದೋಸೆ ಜೊತೆ ತಿಂದರೆ ಇದು ಒಂಥರ ಪಲ್ಲಿ ಥರ ಇರುತ್ತೆ. ಚಪಾತಿ ಜೊತೆ ತಿಂದರೆ ಫ್ರೈ ಥರ, ಆಲ್ ಇನ್ ಒನ್ ಅಂತಾರಲ್ಲ ಆ ಥರ ಒಂದು ರೆಸಿಪಿ ಫ್ರೆಂಡ್ಸ್ ಇದು. ಚಪಾತಿಗೂ ಅನ್ನಕ್ಕೂ ಮುದ್ದೆಗೂ ಪೂರಿಗೂ ದೋಸೆಗೂ ಎಲ್ಲದಕ್ಕೂ ಬರುತ್ತೆ ಫ್ರೆಂಡ್ಸ್ ಇದು. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಅದ್ಭುತ ರುಚಿ ಕೊಡುವಂತಹ ಒಂದು ಇದು ರೆಸಿಪಿ, ತುಂಬಾ ಚೆನ್ನಾಗಿದೆ ನೋಡಿ. ಆಯಿತು, ಇವಾಗ ರೆಡಿ ಆಯಿತು. ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆ ನಂತರ ಸರ್ವ್ ಮಾಡ್ಕೋಬೇಕು. ಯಾಕೆಂದರೆ ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಇದು ಮೇಲ್ಗಡೆ ಉದುರಿಸಿದ್ದೀವಲ್ಲ, ಅದರದ್ದು ಫ್ಲೇವರೆಲ್ಲ ತೊಗೋಬೇಕಲ್ಲ ಇದು. ಹಾಗಾಗಿ ಎಲ್ಲ ರೆಡಿ ಆದಮೇಲೆ ಒಂದು 10 ನಿಮಿಷ ನಾನು ಮುಚ್ಚಿಟ್ಟಿದ್ದೆ ನೋಡಿ. ರೆಡಿ ಆಗಿದೆ ಇವಾಗ ನೋಡಿ ಹೇಗಿದೆ ನೋಡಿ. ಅನ್ನಕ್ಕೂ ಬರುತ್ತೆ, ಮುದ್ದೆಗೂ ಬರುತ್ತೆ, ಚಪಾತಿಗೆ ಮತ್ತು ದೋಸೆಗೂ ಬರುತ್ತೆ, ಪೂರಿಗೂ ಬರುತ್ತೆ ಫ್ರೆಂಡ್ಸ್ ಇದು. ಅಕ್ಕಿ ರೊಟ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ರೆಡಿ ಆಯಿತು, ಸರ್ವ್ ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಇದಕ್ಕೆ ಪೂರಿ ಮಾಡಿದ್ದೀನಿ. ಖಂಡಿತ ನೀವು ಏನು ಬೇಕಾದರೂ ಮಾಡ್ಕೋಬೋದು, ಎಲ್ಲದಕ್ಕೂ ಬರುತ್ತೆ. ನಿಜವಾಗ್ಲೂ ಫ್ರೆಂಡ್ಸ್ ಸಖತ್ತಾಗಿದೆ, ಒಳ್ಳೆ ಸ್ಮೆಲ್ ಬರ್ತಾಯಿದೆ, ತಿನ್ಬೇಕು ಅನಿಸ್ತಿದೆ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ. ಒಂಚೂರು ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ವಾವ್, ಸಖತ್ತಾಗಿದೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you.